ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಮೋದಿ ಏನು ಹೇಳಿದ್ರೋ ಅದೇ ಆಯ್ತಲ್ಲ. ಕಡೆಗೂ ಅಮೆರಿಕ ಬೆತ್ತಲಾಗಿದೆ. ಇಂಡೈರೆಕ್ಟ್ ಆಗಿ ಡೀಪ್ ಸ್ಟೇಟ್ ಮೂಲಕ ಅಲ್ಲ, ನೇರವಾಗಿ ಈ ಸಲ ಅಮೆರಿಕ ಪ್ರಯೋಗಿಸಿರುವಂತಹ ಅಸ್ತ್ರ ಇದೆಯಲ್ಲ, ಅದು ಭಾರತದಲ್ಲಿ ಕೆಲವರ ನರೇಟಿವ್, ಅದರ ಮೂಲವನ್ನು ಎಕ್ಸ್ಪೋಸ್ ಮಾಡ್ತಾ ಅವತ್ತು ಮೋದಿ ಹೇಳಿದ್ದು ಮತ್ತು ಇವತ್ತು ಅಮೆರಿಕ ಟ್ರಂಪ್ ಬಲಗೈಯಂತಿರುವಂತಹ ಪ್ರಮುಖರೇ ಬಾಯಿ ಬಿಟ್ಟು ಬಾಯಿ ಬಿಟ್ಟು ಸತ್ಯವನ್ನ ಹೇಳಿರೋದಿದೆಯಲ್ಲ, ಅದು ಹುಬ್ಬೇರಿಸುವಂತಾಗಿದೆ. ಯಾವ ಹಂತಕ್ಕಿಳಿದು ಬಿಡ್ತು ಅಮೆರಿಕ, ಎಲ್ಲಿಂದಲೂ ಅಲುಗಾಡಿಸೋದಕ್ಕಾಗದೆ ಯಾವ ಹಂತಕ್ಕಿಳಿದು ಬಿಡ್ತು. ಇದು ಪ್ರತಿಯೊಬ್ಬ ಭಾರತೀಯರು ಕೂಡ ನೋಡ್ಲೇಬೇಕಾದ ಸುದ್ದಿ, ಅರ್ಥ ಮಾಡ್ಕೊಳ್ಬೇಕಾಗಿರೋ ಸುದ್ದಿ. ಎಷ್ಟು ಹುಷಾರಾಗಿರ್ಬೇಕು ನಾವು, ನಮ್ಮಲ್ಲಿ ಒಗ್ಗಟ್ಟು ಎಷ್ಟು ಮುಖ್ಯ ಅನ್ನೋದನ್ನ ತಿಳಿಸ್ಕೊಡ್ತಿರುವ ಸುದ್ದಿ. ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಟ್ರೇಡ್ ಡೀಲಲ್ಲಿ ಕುದುರಿಸೋಕ್ಕಾಗಿಲ್ಲ, ಟ್ಯಾರಿಫು ಪೆನಾಲ್ಟಿ ಐವತ್ತು ಪರ್ಸೆಂಟ್ಗೆ ಬಂದು ನಿಂತಿದೆ. ಮತ್ತು ಹಾಕ್ತೀವಿ ನೂರಿಪ್ಪತ್ತು ಪರ್ಸೆಂಟ್ ಆಗಬಹುದು ನಿಮ್ಮ ಈ ಮೆಡಿಸಿನ್ಸು ಅದು ಇದು ಅಂತ ಹೆದರಿಸ್ತಿದ್ದಾರೆ. ಅಷ್ಟು ಸಾಲದು ಅಂತ ಎಲ್ಲೆಲ್ಲಿನ ಸಾಧ್ಯವೋ ಎಲ್ಲ ಕಡೆಯಿಂದ ಒತ್ತಡ ಹಾಕ್ತಿದ್ದಾರೆ ಟ್ರಂಪು. ಐರೋಪ್ಯ ರಾಷ್ಟ್ರಗಳಿಗೆ, ಬೇರೆ ಬೇರೆ ಇ ಯು ಸೇರಿದಂತೆ ಬೇರೆ ರಾಷ್ಟ್ರಗಳಿಗೂ ಕೂಡ ನೀವು ಸ್ಯಾಂಕ್ಷನ್ ಹಾಕಿ ಭಾರತ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕಿ ಅಂತ ಟ್ರಂಪ್ ಬೇರೆ ರಾಷ್ಟ್ರಗಳಿಗೆ ಹೇಳ್ತಿದ್ದಾರೆ, ಭಾರತವನ್ನು ಕಟ್ಟು ಹಾಕಬೇಕು ಅಂತ. ಆದರೆ ಭಾರತ ಯಾವುದಕ್ಕೂ ಹೆದರ್ತಿಲ್ಲ. ಯಾಕಂದ್ರೆ ಮೋದಿ ಎದುರು ಹಾಕೊಂಡು ಭಾರತದ ಜೊತೆಗೆ ಶತ್ರುತ್ವ ಕಟ್ಟಿಕೊಂಡು ಮುಂದೆ ಹೋಗೋ ಪರಿಸ್ಥಿತಿಯಲ್ಲಿ ಯಾವ ದೇಶನೂ ಇಲ್ಲ. ಶತ್ರುಗಳು ಅಂತ ಅನಿಸ್ಕೊಂಡವ್ರಿಗೂ ಕೈ ಕುಲುಕು ಅನಿವಾರ್ಯತೆ ಎದುರಾಗಿರೋದು ನೋಡ್ತಿದ್ದೀವಿ. ಚೀನಾ ಕಥೆ ಏನಾಗಿದೆ ಅಂತ ಅಲ್ವಾ. ಈ ಹೊತ್ತಲ್ಲಿ ನೋಡಿ, ಅಮೆರಿಕ ಇನ್ನೇನೂ ಆಪ್ಷನ್ ಉಳ್ಕೊಂಡಿಲ್ಲ ಅನ್ನೋ ನಿರ್ಧಾರಕ್ಕೆ ಬಂದಿರೋ ಅಮೆರಿಕ ಏನು ಮಾಡಿದೆ ಅಂದ್ರೆ, ಇಷ್ಟು ದಿನ ಮುಚ್ಚಿಟ್ಕೊಂಡು ಮಾಡ್ತಿದ್ದದ್ದನ್ನ ಈಗ ಓಪನ್ ಆಗಿ ಮಾಡ್ತಾ ಇದ್ದಾರೆ. ನೋಡಿ ಏನ್ ಹೇಳಿದ್ದಾರೆ. ಅಮೆರಿಕದಲ್ಲಿ ಟಾಪ್ ಪೋಸ್ಟಲ್ಲಿರುವಂಥ ವ್ಯಕ್ತಿ, ಟ್ರಂಪ್ ಬಲಗೈ ಅಂತಿರುವಂಥ ವ್ಯಕ್ತಿ, ವೈಟ್ ಹೌಸಲ್ಲಿ ಬಹಳ ನಿರ್ಣಾಯಕ ಹುದ್ದೆಯಲ್ಲಿರುವಂಥ ವ್ಯಕ್ತಿ, ಅವರ ಟ್ರೇಡ್ ಅಡ್ವೈಸರ್ ಹೇಳ್ತಾರೆ ಏನಂತ, ಭಾರತದಲ್ಲಿ ರಷ್ಯಾಗೆ ಈ ಯುದ್ಧವನ್ನ ಪವರ್ ಮಾಡ್ತಿರೋದೇ ಭಾರತ ಅಂತ ಹೇಳಿದ್ರಲ್ಲ, ಮೋದಿ ವಾರ್ ಯುಕ್ರೇನಲ್ಲಿ ನಡೀತಿರೋದು ಅಂತ. ರಷ್ಯಾದಿಂದ ಬೈ ಮಾಡಿ ಏನು ಲಾಭ ಬರ್ತಿದೆಯಲ್ವ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ, ರಿಫೈನ್ ಮಾಡಿ ದೊಡ್ಡ ಮಟ್ಟದಲ್ಲಿ ವ್ಯವಹಾರಕ್ಕೆ ವ್ಯಾಪಾರಕ್ಕೆ ಇಳಿದ್ಬಿಟ್ಟಿದೆ ಭಾರತ. ಈ ದುಡ್ಡನ್ನೆಲ್ಲ ಬ್ರಾಹ್ಮಣರಿಗೆ ಕೊಡಲಾಗ್ತಿದೆ. ಏನ್ ನರೇಟಿವ್ ನೋಡಿ, ಇವತ್ತು ಅಮೆರಿಕ ಬೆತ್ತಲಾಗಿ ನಿಂತಿದೆ. ಭಾರತದಲ್ಲಿ ಈಗ ಜಾತಿಗಳನ್ನ ಒಡೆಯೋದಕ್ಕೆ ಕೈ ಹಾಕಿರುವ ಅಮೆರಿಕ ನೇರವಾಗಿ, ಇದು ಡೀಪ್ ಸ್ಟೇಟ್ ಮೂಲಕ ಆಗ್ತಿತ್ತು, ಸೋರಸ್ ಮೂಲಕ ಆಗ್ತಿತ್ತು, ಟೂಲ್ ಕಿಟ್ಗಳು ಎಲೆಕ್ಷನ್ ಟೈಮಲ್ಲಿ ಯಾವ ರೀತಿ ಕೆಲಸ ಮಾಡಿದೆ ಅನ್ನೋದನ್ನ ಬಿಜೆಪಿ ಆಗಾಗ ಹೇಳ್ಕೊಂಡು ಬರ್ತಾ ಇದೆ. ಮೋದಿ ನೇರವಾಗಿ ವಾಗ್ದಾಳಿ ಮಾಡಿದ್ದಾರೆ, ಅಮೆರಿಕದ ಟೂಲ್ ಕಿಟ್ ಇಲ್ಲಿ ಏನೇನು ನರೇಟಿವ್ ಬಿಲ್ಡ್ ಮಾಡ್ತಿದೆ ಅಂತ. ಈಗ ನೇರವಾಗಿ ಹೇಳ್ತಿದ್ದಾರೆ ನೋಡಿ, ಅವರ ಸ್ಪೀಚ್ ಕೇಳಿಸ್ಕೊಳ್ಳಿ, ನಿಮ್ಮ ಮುಂದೆ ಅವ್ರು ಬೈಟ್ ಇಡ್ತೀವಿ, ಇಂಟರ್ವ್ಯೂದಲ್ಲಿ ಹೇಳಿರೋದು. ಮೋದಿ ಒಬ್ಬ ಗ್ರೇಟ್ ಲೀಡರ್ ಆದರೆ putin ಮತ್ತು ಝಿ ಜೊತೆಗೆ ಯಾಕೆ ಹೋಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಭಾರತದ ಜನಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನು ನೋಡದೆ ರಷ್ಯಾ ಜೊತೆ ಡೀಲ್ಗೆ ಇಳಿದಿದ್ದಾರೆ ಮೋದಿ, ಮತ್ತು ಅದರ ಲಾಭವೆಲ್ಲ ಬ್ರಾಹ್ಮಣರಿಗೆ ಹೋಗ್ತಾ ಇದೆ. ಅಮೆರಿಕದ ಮಾತು, ಅಮೆರಿಕದ ಬಾಯಲ್ಲಿ ಬ್ರಾಹ್ಮಣರ ಮಾತು ಈಗ ಜಾತಿ ಲೆಕ್ಕಾಚಾರವನ್ನು ತೆಗೆದಿದೆ. ಸೊ ಭಾರತದಲ್ಲಿ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವ ಕೆಲಸದ ಮೂಲ ಎಲ್ಲಿ ಅನ್ನುವಂಥ ರಹಸ್ಯ ಕಡೆಗೂ ತೆರೆದುಕೊಳ್ತಾ ಅನ್ನೋದು ಈಗ ಬಿಜೆಪಿ ಕೆಂಡ ಕಾರ್ತಿರುವಂತಹ ವಿಚಾರ. ನೋಡಿ, ಭಾರತದಲ್ಲಿರುವಂಥ ನರೇಟಿವ್ ಬೇರೆ ಬೇರೆಯವರು ಮೋದಿ ವಿರೋಧಿಗಳು ಎತ್ತುಕೊಂಡಿರೋ ನರೇಟಿವ್ನ ಬುಡ ಎಲ್ಲಿ ಗೊತ್ತಾಗಿದೆ ಇವತ್ತು ಅಂತ ಈಗ ಬಿಜೆಪಿ ಕೂಡ ಅಟ್ಯಾಕ್ ಮಾಡ್ತಾ ಇದೆ. ಭಾರತದಲ್ಲಿ ಬೇರೆ ಬೇರೆ ಹೋರಾಟಗಳಾದವು. ಅಜಿತ್ ದೋವಲ್ ಅವರು ಕೆಲವು ದಿನಗಳ ಹಿಂದೆ ಇಲ್ಲೆಲ್ಲ ದೊಡ್ಡ ಮಟ್ಟದ ಹೋರಾಟಗಳು ನಡೆದಾಗ ಹೇಳಿದ್ರು, ಭಯೋತ್ಪಾದಕತೆ ಈಗ ಬೇರೆ ಸ್ವರೂಪ ಪಡ್ಕೊಂಡಿದೆ, ಚಳುವಳಿಯ ಸ್ವರೂಪವನ್ನು ಪಡ್ಕೊಂಡಿದೆ ಅಂತ. ಸಿ ಎ ಎ ಹೋರಾಟ ಆಯಿತು, ಸಾವು ನೋವು ಆಯಿತು, ಅದನ್ನು ಕಂಟ್ರೋಲ್ ಮಾಡ್ತು ಸರ್ಕಾರ. ಆರ್ಟಿಕಲ್ ತ್ರೀ ಸೆವೆಂಟಿ ಅದರಲ್ಲೂ ಜೋರು ಹೋರಾಟಗಳ ಆಗತ್ತೆ, ರಕ್ತಪಾತ ಆಗತ್ತೆ ಅಂತ ಹೇಳಿದ್ರು. ಆದರೆ ರಕ್ತಪಾತ ಆಗತ್ತೆ ಅಂತ ಹೇಳಿದವರೇ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಸಂವಿಧಾನದ ಮೇಲೆ ಪ್ರಮಾಣ ಸ್ವೀಕರಿಸೋ ರೀತಿಯಲ್ಲಿ ಆಯಿತು. ಅದನ್ನೂ ಕೂಡ ಸಾಲ್ವ್ ಮಾಡ್ತು ಕೇಂದ್ರ ಸರ್ಕಾರ. ಅದಾದಮೇಲೆ ಈ ಕೃಷಿ ಕಾಯ್ದೆಯ ಹೊತ್ತಲ್ಲಾದಂಥ ಜಟಾಪಟಿಯು ನೆನಪಿದೆ ನಮಗೆ. ಕೊನೆಗೆ ಭಾರತಕ್ಕೆ ಸಮಸ್ಯೆ ಆಗೋ ಮಟ್ಟಿಗೆ ಹೋಗತ್ತೆ ಅಂದರೆ ನಾವು ಹೋಲ್ಡ್ ಮಾಡ್ತೀವಿ ಅಂದರೆ ಈ ಬದಲಾವಣೆ ತರುವಂಥ ಅವಶ್ಯಕತೆ ಇದೆ ಅನ್ನಿಸ್ತು, ಬಟ್ ಆಯಿತು ನಾವೇ ವಾಪಸ್ ತಗೊಳ್ತೀವಿ ಅಂತ ಹೆಜ್ಜೆ ಹಿಂದೆ ಇಟ್ಟು ಆ ಸಮಸ್ಯೆಗೆ ಒಂದು ಫುಲ್ ಸ್ಟಾಪ್ ಹಾಕಿದ್ದಾಯ್ತು. ಕೈ ಮೀರಿ ಹೋಗ್ತಾ ಇದೆ ಅನ್ನಿಸ್ದಾಗೆಲ್ಲ ಏನೋ ಒಂದು ನಿರ್ಣಾಯಕವಾದಂಥ ಹೆಜ್ಜೆ ಇಟ್ಟು ಪರಿಸ್ಥಿತಿ ಮತ್ತೆ ಸರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಮೋದಿ. ಜಾತಿ ಕಳೆದ ಎಲೆಕ್ಷನ್ನಲ್ಲಿ ಸದ್ದು ಮಾಡಿದ್ದು ಸಂವಿಧಾನ ತೆಗೆದು ಬಿಡ್ತಾರೆ ಇವರು, ಎಲ್ಲ ಹಾಳು ಮಾಡಿಬಿಡ್ತಾರೆ, ಮೀಸಲಾತಿ ತೆಗೆದು ಬಿಡ್ತಾರೆ, ಜಾತಿ ಜನಗಣತಿ, ಜಾತಿ ಗಣತಿ, ಸೊ ಇದೆಲ್ಲ ಟೂಲ್ ಕಿಟ್ನ ಭಾಗ ಅಂತ ಬಿಜೆಪಿ ಆರೋಪ ಮಾಡುತ್ತೆ. ಬಟ್ ಪ್ರತಿಪಕ್ಷಗಳಾಗಿ ಅವರವರ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಸಹಜವಾಗಿ ಅವಕಾಶ ಅಂತೂ ಇದ್ದೇ ಇರುತ್ತೆ. ಆದರೆ ಇವತ್ತು ಅಮೆರಿಕ ಬ್ರಾಹ್ಮಣರಿಗೆ ಕೊಡ್ತಿದ್ದಾರೆ ಲಾಭವನ್ನ ಅಂತ ಆಡಿರೋ ಮಾತಿದೆಯಲ್ಲ, ಅಂದ್ರೆ ಮೋದಿ ಬರೀ ಬ್ರಾಹ್ಮಣರ ಪರವಾಗಿ, ಮೇಲ್ವರ್ಗದ ಪರವಾಗಿ, ಅಂದ್ರೆ ಇಲ್ಲಿ ಪ್ರತಿಪಕ್ಷಗಳು ಏನು ವಿಷಯ ಅಟ್ಯಾಕ್ ಮಾಡ್ತೋ ಮಾಡ್ತಾವೋ ಅದೇ ವಿಚಾರವನ್ನು ಅಮೆರಿಕ ಆಡ್ತಿರೋದು ಅಚ್ಚರಿಗೆ ಕಾರಣ ಆಗಿದೆ. ಈಗ ಅದನ್ನು ಕೆಲವರು ಸಮರ್ಥನೆ ಮಾಡ್ತಿದ್ದಾರೆ. ಟಿ ಎಂ ಸಿ ಕೆಲವು ಪಕ್ಷಗಳ ನಾಯಕರು ಆ ಬ್ರಿಟನ್ನಲ್ಲಿ, ಅಮೆರಿಕದಲ್ಲೆಲ್ಲ ಬ್ರಾಹ್ಮಣರು ಅಂದ್ರೆ ಬ್ರಾಹ್ಮಣರಿಗೆ ಹೇಳಲ್ಲ, ಎಲೈಟ್ ಕ್ಲಾಸಿಗೆ ಆ ಥರ ಕರೀತಾರೆ ಅವರು ಅನ್ನೋ ರೀತಿಯಲ್ಲಿ ಸಮರ್ಥನೆಯೂ ಆಗ್ತಿದೆ. ಸೊ ರಷ್ಯಾ ಜೊತೆ ನಾವು ಈ ವ್ಯಾಪಾರ ಒಪ್ಪಂದವನ್ನು ಶ್ರೀಮಂತರಿಗೆ ಕೊಡ್ತಿದ್ದೀವಿ ಅಂತ ಹೇಳಿದ್ರು ತಪ್ಪಾಗತ್ತೆ ಅಲ್ವಾ? ಖಂಡಿತ ಇದು ಭಾರತದ ಸರ್ವಾಂಗೀಣ ಅಭಿವೃದ್ಧಿಗೆ ಬರ್ತಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ.
Uh, so I, you know, I would look, Modi's a great leader. I don't understand why he's getting to bed uh, with, with uh, Putin and Xi Jinping when he's the biggest democracy in the world. So I, I would just simply say to the Indian people, please understand what's going on here. You got Brahmins profiteering at the expense uh, of the Indian people. Uh, we need that to, to stop.
Yeah, and we'll be watching.
ಇವರು ಅಮೆರಿಕದ ಅಧ್ಯಕ್ಷ Trump ಅತ್ಯಾಪ್ತ ವಲಯದಲ್ಲಿ ಗುರುತಿಸ್ಕೊಂಡಿರುವಂತಹ ಒಬ್ಬ ಪ್ರಮುಖ ಹುದ್ದೆಯಲ್ಲಿರುವ ಅಧಿಕಾರಿ. ಅವ್ರು ಹೇಳೋದು ಬೇರೆ ಅಲ್ಲ, Trump ಹೇಳೋದು ಬೇರೆ ಅಲ್ಲ. ಫಾರ್ ಎಕ್ಸಾಂಪಲ್, ಇಲ್ಲಿ ಜೈಶಂಕರ್ ಅವ್ರು ಹೇಳಿದ್ರೆ ಅಥವಾ ಅಜಿತ್ ದೋವಲ್ ಅವ್ರು ಹೇಳಿದ್ರೆ ಅದನ್ನು ಲೈಟಾಗಿ ತಗೊಳುತ್ತಾ ಯಾವುದಾದ್ರೂ ರಾಷ್ಟ್ರ? ಅಮೆರಿಕದಲ್ಲಿ ವರ್ಣ, ವರ್ಣಭೇದ, ನಿಗ್ರೋಗಳು ಮತ್ತೊಂದು ಅಂತೆಲ್ಲ ನಾವು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರೆ, ನಮ್ಮ ದೇಶ ಕಮೆಂಟ್ ಮಾಡಿದ್ರೆ ಆ ಎರಡು ರಾಷ್ಟ್ರಗಳ ನಡುವಿನ ಸಂಬಂಧ ಏನಾಗತ್ತೆ? ಸೊ ಒಂದು ರಾಜತಾಂತ್ರಿಕ ರೀತಿ ನೀತಿ ಅನ್ನೋದಿರತ್ತೆ, ಅದಕ್ಕೆ ತಕ್ಕಂತೆ ನಡ್ಕೊಳ್ತಾರೆ. ಅದರ ವ್ಯಾಪ್ತಿ ಮೀರಿ ಇವತ್ತು ಏನು ಮಾತಾಡ್ತಿದೆ ನೋಡಿ ಅಮೆರಿಕ. ಬ್ರಾಹ್ಮಣರಿಗೆ ದುಡ್ಡು ಕೊಡ್ತಿದ್ದಾರೆ ಮೋದಿ, ಬ್ರಾಹ್ಮಣರನ್ನ ಪವರ್ಫುಲ್ ಮಾಡೋದಕ್ಕೆ ರಷ್ಯಾ ಜೊತೆ ವ್ಯಾಪಾರ ಮಾಡಿ ಭಾರತದ ಜನರನ್ನೂ ರಿಸ್ಕಲ್ಲಿ ಇಟ್ಟಿದ್ದಾರೆ ಅನ್ನೋ ತನಕ ಮಾತಾಡೋ ಚೀಪ್ ಲೆವೆಲ್ಗೆ ಇಳಿದಿದೆ ಅಂದ್ರೆ ಓಪನ್ ಆಗಿ ಏನಾಗಿರಬಹುದು ಅಮೆರಿಕದ ಮನಸ್ಥಿತಿ ಈಗ ಭಾರತ ಬೆಳೀತಿರೋ ವೇಗಕ್ಕೆ? ಹಾಗಾದ್ರೆ ಬಹಳಷ್ಟು ನರೇಟಿವ್ಗಳು ಭಾರತದಲ್ಲಿ ಇಂಥದ್ದೇ ಶ್ಯಾಡೋ ಇಟ್ಟುಕೊಂಡು ಹುಟ್ಟುಕೊಂಡಿದ್ದ, ಭಾರತದಲ್ಲಿ ದೊಡ್ಡ ಟೂಲ್ ಕಿಟ್ ಕೆಲಸ ಮಾಡಿದೆ ಅಂತ ಬಿಜೆಪಿ ಮೋದಿ ವಾಗ್ದಾಳಿ ನಡೆಸಿದ್ದಾರೆ. ಅದರ ಎಫೆಕ್ಟು ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಸ್ವಲ್ಪ ಆದಂಗೆ ಕಾಣಿಸ್ತು. ಆಮೇಲೆ ದುಡ್ಡು ಬಂದಿದೆ ಅಮೆರಿಕದಿಂದ ಅನ್ನೋದನ್ನ ಅಲ್ಲಿಂದಾನೇ ರಿಲೀಸ್ ಮಾಡಿದ ದಾಖಲೆಗಳೇ ಹೇಳಿದ್ವು. ಇಲ್ಲಿನ ಎಲೆಕ್ಷನ್ಗಳಿಗೆ ಅಥವಾ ಇಲ್ಲಿ ಬೇರೆ ಬೇರೆ ಅಪಪ್ರಚಾರದ ಕೆಲಸಕ್ಕೆ ದುಡ್ಡು ಬಂದಿದೆ ಅನ್ನೋದನ್ನ, ಯಾರು ಅವ್ರ ಜೊತೆ ಟೈಅಪ್ ಆಗಿದ್ದಾರೆ ಮತ್ತೊಂದು ಅನ್ನೋದನ್ನ ಹುಡುಕೋದಕ್ಕಿಂತ ಭಾರತದಲ್ಲಿ ಅರಾಜಕತೆ ಸೃಷ್ಟಿಸೋದಿಕ್ಕೆ ಮತ್ತು ನಾಯಕತ್ವ ಸ್ಟೇಬಲ್ ಆಗಿರಬಾರ್ದು, ಇಲ್ಲಿ ಸರ್ಕಾರ ಅಸ್ಥಿರವಾಗಿರಬೇಕು, ಯಾವಾಗಲೂ ತಮ್ಮ ಕೈಗೊಂಬೆ ಆಗಿರುವ ನಾಯಕತ್ವ ಬೇಕು ಅಂತ ಬಯಸ್ತಿರೋ ಅಮೆರಿಕ ಯಾವ ಥರ ಹಪಹಪಿಸ್ತಿದೆ ಅಂದರೆ ಕೊನೆಗೆ ಅವ್ರ ಹತ್ರ ಬಚ್ಚಿಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಬಿಚ್ಚಿಟ್ಬಿಟ್ಟಿದ್ದಾರೆ. ಇವತ್ತು ಬ್ರಾಹ್ಮಣರಿಗೆ ಕೊಡ್ತಿದ್ದಾರೆ ಮೋದಿ ದುಡ್ಡು ಅಂತ ಹೇಳುವ ಮೂಲಕ. ಸೊ ಜಗತ್ತನ್ನ ಆಳ್ತೀನಿ ಅಂತ ಹೇಳ್ತಿರೋ ದೊಡ್ಡಣ್ಣನ ಚೀಪ್ ಮೆಂಟಾಲಿಟಿ ನೋಡಿ ಚೀ ಥೂ ಅನ್ನೋ ಥರ ಆಗ್ಬಿಟ್ಟಿದೆ ಇವತ್ತು ಪರಿಸ್ಥಿತಿ. ಇಲ್ಲಿ ನೋಡಿದ್ರೆ ವಿವಿಧ ಟೂಲ್ ಕಿಟ್ಗಳ ಸೌಂಡು ಮತ್ತೆ ಇವರಾಡ್ತಿರುವಂಥ ಸ್ವರ ಎಲ್ಲ ಮ್ಯಾಚ್ ಆಗ್ತಿದೆಯಲ್ಲ ಅಂತ ಬಿ ಜೆ ಪಿ ಈಗ ಡೌಟ್ ನೋಡಿ, ನಮ್ ಡೌಟ್ ನಿಜ ಆಗ್ತಿದೆ ಅಂತ ಅಟ್ಯಾಕ್ ಮಾಡ್ತಾ ಇದೆ. ಇಲ್ಲಿ ನರೇಟಿವ್ನ ಮೂಲ ಗೊತ್ತಾಯ್ತಾ ಈಗಲಾದ್ರೂ ಅಂತ ಅಟ್ಯಾಕ್ ಮಾಡೋದಕ್ಕೆ ಅಸ್ತ್ರ ಸಿಕ್ಕಂತ ಆಗಿದೆ. ಇದ್ರ ನಡುವೆ ನೋಡಿ ಕೆಲವು ಕಾಂಗ್ರೆಸ್ ನಾಯಕರು ಟೆಕ್ನಿಕಲಿ ಸರಿ ಇದೆ ಅಮೆರಿಕ ಹೇಳಿರೋದ್ರಲ್ಲಿ ತಪ್ಪೇನಿದೆ, ರಷ್ಯಾದಿಂದ ಬರುವಂಥ ಲಾಭ ಎಲ್ಲ ಬ್ರಾಹ್ಮಣರ ಕೈಲಿರುವಂತಹ ಕಂಪನಿಗಳಿಗೆ ಹೋಗ್ತಿದೆ, ದಲಿತರಿಗೆ ಬಡವರಿಗೆ ಏನ್ ಸಿಗ್ತಿದೆ ಅಂತ ಬೇರೆ ಅಟ್ಯಾಕ್ ಮಾಡಿರೋದು.
ಸರಿ, ಪ್ರಶ್ನೆ ಸಿಂಪಲ್. ಅಮೆರಿಕ ಹೇಳ್ತಿರೋದೇನು, ಭಾರತದಲ್ಲಿ ನಡಿಬಾರ್ದು ನಡೀತಿದೆ, ಬ್ರಾಹ್ಮಣರಿಗೆ ಲಾಭ ಮಾಡಿಕೊಡೋದಕ್ಕೆ ದೇಶಕ್ಕೆ ತೊಂದರೆ ಮಾಡಿ ರಷ್ಯಾ ಜೊತೆಗೆ ಡೀಲ್ ಮಾಡ್ತಿದ್ದಾರೆ ಮೋದಿ, ಅದನ್ನು ಸರಿ ಮಾಡೋಕೆ ನಾವು ಹೊರಟಿದ್ದೀವಿ. ಸೊ ಭಾರತದಲ್ಲಿರುವಂತಹ ಸಮಸ್ಯೆ ಸರಿ ಮಾಡೋಕೆ ಇವತ್ತು ಅಮೆರಿಕ ಪಣ ತೊಟ್ಟು ನಿಂತಿದೆ, ಇಷ್ಟೆಲ್ಲ ಕಷ್ಟಪಡ್ತಾ ಇದೆ ನೋಡಿ. ಆ ಅಡ್ವೈಸರ್ ಹೇಳ್ತಾರೆ, ಯಾರವರು, ನವ್ಯಾರೋ, Putin ಯುಕ್ರೇನ್ ಮೇಲೆ ಯುದ್ಧ ಮಾಡೋದಕ್ಕಿಂತ ಮುಂಚೆ ಬರೀ ಒಂದು ಪರ್ಸೆಂಟ್ ತಗೊಳ್ತಾ ಇತ್ತು ಭಾರತ ಈ ರಷ್ಯಾದಿಂದ ಕ್ರೂಡ್ ಆಯಿಲ್ನ. ಈಗ ಮೂವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟು ಅಂತ ಹೋಗ್ತಿದ್ದಾರೆ. ದಿನಕ್ಕೆ ಒಂದೂವರೆ ಮಿಲಿಯನ್ ಬ್ಯಾರಲ್ ಗಟ್ಟಲೆ ಬೈ ಮಾಡ್ತಿದ್ದಾರೆ. ಈ ರೀತಿ ಅದನ್ನು ತಗೊಂಡು ಅದರಲ್ಲಿ ಬಹುಪಾಲು ಇವರು ಎಕ್ಸ್ಪೋರ್ಟ್ ಮಾಡ್ತಾರೆ. ಎಷ್ಟು? More than one million barrel a day refine ಮಾಡಿ ಪೆಟ್ರೋಲಿಯಂನ ಎಕ್ಸ್ಪೋರ್ಟ್ ಮಾಡ್ತಾರೆ. ಸೊ ಭಾರತಕ್ಕೆ ಎಷ್ಟು ಲಾಭ ಆಗ್ತಿದೆ ಇದರಿಂದ ಅನ್ನೋದು ಅಂದಾಜು ಮಾಡ್ಕೊಳ್ಬಹುದು. ಭಾರತ ತಗೊಂಡ ಒಂದು ನಿರ್ಧಾರ, ಎಲ್ಲ ಸ್ಯಾಂಕ್ಷನ್ನು, ಆರ್ಥಿಕವಾಗಿ ಅವರನ್ನು ಮೂಲೆಗುಂಪು ಮಾಡಬೇಕು, ಐಸೋಲೇಟ್ ಮಾಡಬೇಕು ಅಂತ ಕೂತಾಗ ಭಾರತ ನಮ್ಮ ದೇಶ, ನಮ್ಮ ಜನರ ಹಿತಾಸಕ್ತಿ, ವ್ಯಾಪಾರ ಮಾಡೋದನ್ನ ಏನು ಇವ್ರು ನಮ್ಗೆ ಹೇಳ್ಕೊಡ್ಬೇಕು? ಅಮೆರಿಕ ಏನು ದಾನ ಧರ್ಮ ಮಾಡ್ಕೊಂಡು ಕೂತಿರೋ ರಾಷ್ಟ್ರನ? ವ್ಯಾಪಾರ ವ್ಯವಹಾರ ಮತ್ತೊಬ್ಬರು ಬೆನ್ನಿಗೆ ಚೂರಿ ಹಾಕೋದ್ರಲ್ಲಿ ನಂಬರ್ ಒನ್ ರಾಷ್ಟ್ರ, ವ್ಯಾಪಾರದಲ್ಲಿ ಬಿಟ್ಕೊಡ್ತಾರ ಅವರು. ಅಂಥವ್ರು ನಮಗೇನು ಪಾಠ ಮಾಡೋದು? ಪಾಶ್ಚಿಮಾತ್ಯ ದೇಶಗಳು ಕಷ್ಟ ಅಂದ್ರೆ ತಮ್ಮ ಕಷ್ಟ, ಬೇರೆಯವ್ರಿಗೆ ಬರೋದು ಕಷ್ಟನೇ ಅಲ್ಲ ಅನ್ನೋ ಮನಸ್ಥಿತಿನ ಮೊದಲು ತೆಗೆದು ಹಾಕಿ ಅಂತ ಅವರದ್ದೇ ದೇಶಕ್ಕೋಗಿ ಜಯಶಂಕರ್ ಅವ್ರು ಗುಡುಗು ಬಂದಿದ್ರು. ಭಾರತ ಕ್ರೂಡ್ ಆಯಿಲ್ ತಗೊಳ್ಳುವಂಥ ನಿರ್ಧಾರದಿಂದ ಯಾವನ್ ಏನಂದ್ರೂ ಹಿಂದೆ ಸರ್ದಿಲ್ಲ. ಈಗ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರಲ್ಲ ಟ್ರಂಪು, ಒಂದೂವರೆ ಮಿಲಿಯನ್ ಡಾಲರ್ ದಿನಕ್ಕೆ ಖರೀದಿ ಮಾಡ್ತಾ ಇದ್ದಿದ್ದು, ಸಾರಿ ಒಂದೂವರೆ ಮಿಲಿಯನ್ ಬ್ಯಾರಲ್ ಖರೀದಿ ಮಾಡ್ತಾ ಇದ್ದಿದ್ದು, ಈಗ ಮೂರು, ಒಂದೂವರೆ ಇದ್ದಿದ್ದು ಮೂರು ಡಬಲ್ ಮಾಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದೆ ಭಾರತ. ಎರಡೂವರೆಯಿಂದ ಮೂರು ಹತ್ತು ಹತ್ರ ಈ ಸೆಪ್ಟೆಂಬರಿಂದಾನೆ, ಅಂದ್ರೆ ಈಗಿಂದಾನೆ ಶುರು ಆಗ್ತಿದೆ. ಈ ರೀತಿ ಸೆಡ್ ಹೊಡೆದಿದೆ ಭಾರತ. ಏನಾದ್ರೂ ಮೈ ಪರ್ಚ್ಕೊಳ್ಳಿ, ನಮಗೇನು ಬೇಕೋ ಅದನ್ನು ಮಾಡ್ತೀವಿ, ನಿಮಗೇನು ಬೇಕೋ ಅದನ್ನು ಮಾಡಿ, ನಿಮಗೆ ಬೇಡ ಅಂದ್ರೆ ಬಿಡಿ ಅನ್ನೋ ತನಕ ಬಾಯಿ ಬಿಟ್ಟು ಉಗಿದಿದ್ದಾಗಿದೆ. ಏನು ವ್ಯಾಪಾರ ಮಾಡೋದನ್ನ ನಿಮ್ಮ ದೇಶ ಕೇಳ್ಕೊಂಡು ನಾವು ಮಾಡ್ಬೇಕಾ ಅಂತ ಇವರ ಕೈಗೊಂಬೆಯಾಗಿ ಕುಣಿತಾ ಇದ್ದೀವ ನಾವು. ಈಸ್ಟ್ ಇಂಡಿಯಾ ಕಂಪನಿ ಮಾಡಿದ್ದು ಇದನ್ನೇ, ಜಾತಿಗಳ ನಡುವೆ ವಿಷಬೀಜ ಬಿತ್ತಿ ಭಾರತವನ್ನ ಒಡೆದು ಆಳುವ ನೀತಿ, ಬ್ರಿಟಿಷರ ಆ ನೀತಿಯನ್ನ ಇವತ್ತು ಅಮೆರಿಕ ಅನುಸರಿಸೋಕ್ ನೋಡ್ತಿದೆ. ಎಲ್ಲ ಪ್ರಯತ್ನಗಳು ವಿಫಲವಾಗಿ ಈಗ ಭಾರತದಲ್ಲಿ ಜಾತಿ ವಿಷ ಬೀಜ ಬಿತ್ತೋದು ಅಥವಾ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತಿ ಆಡಳಿತ ವ್ಯವಸ್ಥೆ ಕೊಲ್ಯಾಪ್ಸ್ ಆಗಬೇಕು, ಆಡಳಿತ ಮಾಡೋರ ವಿರುದ್ಧ ಆಕ್ರೋಶ ಏಳಬೇಕು ಅನ್ನುವಂಥ ಪ್ರಯತ್ನಕ್ಕೆ ಕೈ ಹಾಕಿದೆ. ಸೊ ಇದು ಯಾಕೆ ಪ್ರತಿಯೊಬ್ಬ ಭಾರತೀಯ ನೋಡಬೇಕಾದಂತಹ ಸುದ್ದಿ ಅಂತ ಕೇಳಿದ್ರೆ, ನಾವು ಮೈ ಮರೆತ್ರೆ ಮೋದಿ ನಾಯಕತ್ವ ಅಥವಾ ಒಂದು ಸದೃಢವಾದ ಸರ್ಕಾರಕ್ಕೆ ತೊಂದರೆ ಮಾಡುವ ಮೂಲಕ ಭಾರತದ ವೇಗಕ್ಕೆ ಬ್ರೇಕ್ ಹಾಕಬೇಕು ಅಂತ ಕಾಯ್ತಿರೋರು ಎಷ್ಟು ಜನ ಇದ್ದಾರೆ, ಮತ್ತೆ ಅವರ ದಾರಿ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳದೆ ಹೋದರೆ ಅದು ನಮ್ಮ ಜೀವನಕ್ಕೆ, ನಮ್ಮ ಮುಂದಿನ ಜನರೇಷನ್ಗೆ ಕಾಸ್ಟ್ಲಿ ಆಗುತ್ತೆ. ಭಾರತ ಇನ್ನು ಒಂದು ದಶಕದ ಒಳಗಡೆ, ಹೆಚ್ಚು ಕಡಿಮೆ ಒಂದೊಂದೂವರೆ ದಶಕ ಮ್ಯಾಕ್ಸಿಮಮ್ ಅಂತ ಹಿಡ್ಕೊಂಡ್ರೆ ಅಮೆರಿಕಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ. ಇವತ್ತು ನಾವು ಅವರಿಂದ ತುಂಬ ಹಿಂದೆ ಇದ್ದೀವಿ, ಚೀನಾದಕ್ಕಿಂತ ತುಂಬ ಹಿಂದೆ ಇದ್ದೀವಿ. ಆದರೆ ನಾವು ಬೆಳೀತಿರೋ ವೇಗ ಇದೆಯಲ್ಲ, ಅವರು ಮೈನಸ್ ಆಗ್ತಿರೋ ವೇಗ ಇದೆಯಲ್ಲ, ಅದು ನಡುಕ ಹುಟ್ಟಿಸಿದೆ ಭಾರತದ ವೇಗಕ್ಕೆ. ಹಾಗಾಗಿ ಭಾರತೀಯರು ಹುಷಾರಾಗಿರ್ಬೇಕೀಗ. Trump ಏನು ಮಾಡೋಕ್ಕಾಗಲ್ಲ, ಆದರೂ ಒಳಗಿನವರ ಸಮಸ್ಯೆ ಏನಾದರೂ ಮಾಡಿಬಿಡ್ಬೋದು ದೇಶದಲ್ಲಿ. ನೋಡಿ, ಭಾರತದಲ್ಲಿ ಕೇಂದ್ರ ಸರ್ಕಾರ ಮೋದಿ, ಅಮಿತ್ ಶಾ ಮೊದಲು ಹೇಳ್ತಾ ಇದ್ದಿದ್ದೇನು, ಜಾತಿ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ, ಜಾತಿ ಅಂದ್ರೆ ಇರೋದು ನಾಲ್ಕೇ ಜಾತಿ, ಯುವಕರು, ಮಹಿಳೆಯರು, ರೈತರು, ಬಡವರು ಅಂತ ಹೇಳ್ತಾ ಇದ್ರು. ಆದ್ರೆ ಕೊನೆಗೆ ಮೋದಿ ಜಾತಿ ಗಣತಿ ಮೊರೆ ಹೋಗಬೇಕಾಯ್ತು. ಈಗ ರಾಜ್ಯ ರಾಜ್ಯಗಳೆಲ್ಲ ಮಾಡೋಕೆ ಶುರು ಮಾಡಿದ್ಮೇಲೆ ಯಾಕೆ ಅದನ್ನೇ ಅಸ್ತ್ರ ಮಾಡಿಕೊಂಡು ಕೊನೆಗೆ ಅಸ್ಥಿರತೆ ಉಂಟಾಗ್ಬಿಟ್ರೆ, ಎತ್ತು ಕಟ್ಟಿಬಿಟ್ರೆ, ಎಲ್ಲಿ ಸಿಡ್ದೆದ್ದು ಬಿಟ್ರೆ, ಅಭಿವೃದ್ಧಿ ಮಾಡೋದು ಬಿಟ್ಟು ಇದನ್ನು ಸರಿ ಮಾಡೋದೇ ಆಗ್ಬಿಡತ್ತೆ. ಹಾಗಾಗಿ ಅನಿವಾರ್ಯವಾಗಿ ಅದೇ ಜಾತಿ ಮಂತ್ರವನ್ನ ಕೇಂದ್ರ ಸರ್ಕಾರವು ಪಠಿಸ್ತಿದೆ. ಗ್ಯಾರಂಟಿದು ಅನಿವಾರ್ಯ ಆಗ್ಲಿಲ್ವಾ? ಗ್ಯಾರಂಟಿ ಗ್ಯಾರಂಟಿ ಎಲ್ಲ ಕಡೆ ಸದ್ದು ಮಾಡಿದಾಗ ಬಿಜೆಪಿನೂ ಗ್ಯಾರಂಟಿ ಕೊಟ್ಟೆ ಎಲೆಕ್ಷನ್ಗೆ ಹೋಗಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು ಕೆಲವು ರಾಜ್ಯಗಳಲ್ಲಿ. ಈಗ ರಾಜ್ಯ ರಾಜ್ಯಗಳಲ್ಲಿ ಅಧಿಕಾರ ಇರುವಂತಹ ಪಕ್ಷಗಳು ಜಾತಿ ಗಣತಿ ಕೈಗೆತ್ತಿಕೊಂಡಾಗ ನಾಳೆ ಇದೇ ಅಸ್ಥಿರತೆಗೆ ಕಾರಣ ಆಗ್ಬಿಡಬಹುದು. ಬೇರೆ ಏನ್ ಮಾಡಿದ್ರು ಸರಿ ಮಾಡದ ಹಂತಕ್ಕೆ ಹೋಗ್ಬಿಟ್ರೆ ಏನ್ ಮಾಡ್ತೀರಾ ಆಮೇಲೆ? ಅದಕ್ಕೆ ಕೆಲವು ಹೋರಾಟ ಚಳುವಳಿಗಳೆಲ್ಲ ಎಕ್ಸಾಂಪಲ್ ಆಗಿರೋದ್ರಿಂದಾಗಿ ಹುಷಾರಾಗಿರ್ಬೇಕು ಅಂತ ಆಯ್ತು. ಜಾತಿ ಗಣತಿ ನಾವೇ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದು ಆಯ್ತು. ಹಾಗಾಗಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವ ಕೆಲಸ ಆಗ್ತಿದೆಯಾ? ಈಗ ಇಲ್ಲಿ ಪ್ರತಿಪಕ್ಷಗಳು ಅದನ್ನ ಪ್ರಶ್ನೆ ಮಾಡೋದು, ಸಂಸತ್ತಲ್ಲಿ ಚರ್ಚೆಯಾಗೋದು ಒಂದು ಹೆಲ್ದಿ ಏನು ಮಾತುಕತೆ ನಡೆಯೋದು ತಪ್ಪಲ್ಲ. ಆದರೆ ಹೊರಗಡೆಯಿಂದ ಹುನ್ನಾರ, ಟೂಲ್ ಕಿಟ್ ಮತ್ತು ಇಲ್ಲಿ ನರೇಟಿವ್ ಬಿಲ್ಡ್ ಮಾಡುವಂಥ ಪ್ರಯತ್ನ ನಡೀತಿದೆಯಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಬಿ ಜೆ ಪಿ ಅದನ್ನೇ ಆರೋಪ ಮಾಡ್ಕೊಂಡು ಬಂದಿದೆ ನಿರಂತರವಾಗಿ. ಅದಕ್ಕೆ ಪುಷ್ಟಿ ಕೊಡುವಂತಹ ಒಂದು ಅನುಮಾನ ಈಗ ಅಮೆರಿಕದ ಈ ಅತ್ಯಂತ ಚೀಪ್ ಸ್ಟೇಟ್ಮೆಂಟಿಂದಾಗಿ ಬರ್ತಾ ಇದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.